Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಿಮ್ಮ ತಮ್ಮಲೈ ನೋಡಿ ಗೊತ್ತಾಗಿರ್ಬೋದು ಏನಿದು ಇವತ್ತು ಈ ವಿಡಿಯೋ ಬಂತು ಅಂತ. ಹೌದು ಫ್ರೆಂಡ್ಸ್, ನನಗೆ ಯೂಟ್ಯೂಬ್ ಬಿಡಬೇಕು ಅಂತ ಅನ್ಸಾಕತ್ತೈತಿ. ಸೊ ಯಾಕಂತಂದ್ರೆ ಭಾಳ ಅಂದ್ರೆ ಭಾಳ ಅದು ಡಿಫಿಕಲ್ಟ್ ಐತಿ. ನಾವು ಅಂದ್ಕೊಂಡಿದ್ದೆ, ನಾನು ಯೂಟ್ಯೂಬ್ ಬರ್ಬೇಕಂತ ಅಂದ್ಕೊಂಡಿದ್ದೆ. ನಾನು ಹೆಂಗೆ ಅಂದ್ಕೊಂಡಿದ್ನಪ್ಪ, ಏನಪ್ಪ ಅಂದ್ಕೊಂಡಿದ್ದೆ ಅಂದ್ರೆ, ಏನು ಯೂಟ್ಯೂಬ್ ಮಾಡೋದು, ಅದು ವಿಡಿಯೋ ಮಾಡೋದು, ಅಪ್ಲೋಡ್ ಮಾಡೋದು, ಆಮೇಲೆ ಸೈಡ್ ಸಬ್ಸ್ಕ್ರೈಬರ್ಸ್, ಆಮೇಲೆ ಏನಂತಾರೆ four thousand watch time complete ಆಯ್ತಂದ್ರೆ ಆಮೇಲೆ ಏನಂತಾರೆ ಮಾನಿಟೈಸೇಷನ್ ಆನ್ ಮಾಡಿ ಬ್ಯಾಂಕ್ ಡೀಟೇಲ್ಸ್ ಕೊಟ್ರೆ ಮುಗೀತು ಅಂತ ನಾನು ಅಂದ್ಕೊಂಡಿದ್ನೆ. ಬಟ್ ಅದು ಅಲ್ಲವೇ ಅಲ್ಲ ಫ್ರೆಂಡ್ಸ್. ಅದು ಫಸ್ಟಿಗೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸಿಗೆ ನಾವು ಹೋರಾಡಬೇಕು, ಆಮೇಲೆ ಫೋರ್ ತೌಸಂಡ್ ವಾಚ್ ಟೈಮಿಗೆ ಬಡ್ದಾಡಬೇಕು, ಮತ್ತು ಆಮೇಲೆ ಮಾನಿಟೈಸೇಷನ್ ಆನ್ ಮಾಡ್ಕೊಳಕ್ಕೆ ಅವು ಪ್ರೊಸೆಸ್ ಒಂದು ಇಮೇಲ್ I D, ಒಂದು ಪಾಸ್ವರ್ಡ್ ಒಂದು ಸ್ವಲ್ಪ ಮಿಸ್ಟೇಕ್ ಆಯ್ತಂದ್ರೆ ಅದು ಹೋಯ್ತು ಫ್ರೆಂಡ್ಸ್. ಇದು ಯೂಟ್ಯೂಬ ಅಂದ್ಕೊಂಡಂಗೆ ಯೂಟ್ಯೂಬ್ ಅಲ್ವೇ ಅಲ್ಲ. ನಾನು ಏನೋ ಅಂದ್ಕೊಂಡಿದ್ನೆ, ಬರೀ ಅದು ಅಂತಾರಲ್ಲ ಬಾವಿ ಒಳಗಿಂದ ಕಪ್ಪಿಗೆ ಅದಿಷ್ಟೇ ಜಗತ್ತು ಅಂತ ಅಂತಾರಲ್ಲ, ಅಶ್ ಹಂಗೆ ಹಂಗೆ ತಿಳ್ಕೊಂಡಿದ್ದೆ ನಾನು. ಯೂಟ್ಯೂಬ್ ಅಂದ್ರೆ ಇಷ್ಟೇ ಅಂದ್ಕೊಂಡಿದ್ದೆ. ಅದು ಈಗ ಒಂದು ಒಂದು ಸ್ಟೆಪ್ನ ಹೆಂಗೆ ಅನ್ವಯ ಮಾಡ್ಕೊತ ಹೊಂಟೀನಿ, ಅದು ಇಷ್ಟು ಡಿಫಿಕಲ್ಟ್ ಐತಿ. ನಾನು ಅಂದ್ಕೊಂಡೇ ಇದೆ ಇಲ್ಲ, ಅಷ್ಟು ಡಿಫಿಕಲ್ಟ್ ಐತಿ. ಸರ ಇದ್ರ ಬಗ್ಗೆ ಒಂದು ಸ್ವಲ್ಪ ನಮ್ಮ ಮನೆ ಒಳಗರೆ ಇದ್ರ ಬಗ್ಗೆ ಗೊತ್ತಿದ್ದವ್ರು ಇರಬೇಕು, ಇಲ್ಲಾಂದ್ರೆ ನಮ್ಗೆ ಗೊತ್ತಿರೋ ಫ್ರೆಂಡ್ಸ್ ಸರ್ಕಲ್ ಒಳಗರೆ ಯಾರು ಇದ್ರ ಬಗ್ಗೆ ಮಾಹಿತಿ ಇದ್ದವರು ಗೊತ್ತಿದ್ರೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಗೊತ್ತಿರಲಿಲ್ಲ ಅಂದ್ರೆ ಭಾಳ ಅಂದ್ರೆ ಭಾಳ ಟಫ್ ಆಗುತ್ತೆ ಫ್ರೆಂಡ್ಸ್. ಇದು ಯೂಟ್ಯೂಬ್ ಅಂದ್ಕೊಂಡಷ್ಟು ಸರಳ ಇಲ್ಲ. ನಾನು ಸ್ಮಾಲ್ ಯೂಟ್ಯೂಬರ್ಸ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಮೊದಲು ನಿಮ್ಮ ಜಿಮೇಲ್ I D ಮತ್ತು ಪಾಸ್ವರ್ಡ್ ಎಲ್ಲಾದರೂ ಬರೆದಿಡ್ರಿ. ಎಲ್ಲಾದರೂ ಒಂದು ನಿಮ್ದು ಏನಂತಾರಲ್ಲ, ಅದೊಂಥರ ಬಂಗಾರ ಇದ್ದಂಗೆ ಅಂತ ತಿಳ್ಕೊಂಡು ಜೋಪಾನವಾಗಿ ಒಂದು ಪೇಪರ್ ಒಳಗರೆ ಎಲ್ಲರೂ ಬರೆದಿಡ್ರಿ. ನನಗದು ಭಾಳ ಸಫರ್ ಆಯಿತು ನಿನ್ನೆ. ಸೊ ಹಾಗಾಗಿ ಅದು ಒಂದು ಜಿಮೇಲ್ I D ಮತ್ತು ನಿಮ್ಮ ಜಿಮೇಲ್ I D ಮತ್ತು ಪಾಸ್ವರ್ಡ್ ಯಾರಿಗೂ ಹೇಳಕ್ಕೆ ಹೋಗಬೇಡಿ. ನಿಮಗೆ ಒಂದೇನೋ ಮಾನಿಟೈಸೇಷನ್ ಆನ್ ಮಾಡ್ಕೊಳ್ಳೋದು ಇತ್ತು, ಏನೋ ಇತ್ತಂದ್ರೆ ಇತ್ತು ಅಂದ್ರೆ ಅವ್ರಿಗೆ ಇಷ್ಟೇ ಶೇರ್ ಮಾಡಿ, ಉಳ್ಕಾದವ್ರಿಗೆ ಯಾರಿಗೆ ಅದನ್ನು ಗೊತ್ತು ಮಾಡ್ಸಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಏನಾಗುತ್ತೆ ಹೇಳಕ್ಕೆ ನನ್ನ ಹಣೆ ಬರೊಳಗೆ ಇತ್ತು ಅಂದ್ರೆ ಬರುತ್ತಾ, ಇಲ್ಲಾಂದ್ರೆ ಇಲ್ಲ. ಸುಮ್ಮನೆ ಅದರಿಂದ ಯಾಕೆ ನಾನು ಅಷ್ಟೊಂದು ಟೆನ್ಷನ್ ತೊಗೊಂಡು ಮೊದಲೇ ಈ ಏನಂತಾರಲ್ಲ ವೀಕ್ ಅದೀನಿ, ಎದಕ್ಕೆ ಬೇಕು. ನಾನು ನೋಡು ನಮ್ಮ ಹಣೆ ಬರೊಳಗೆ ನಾನು ನಂಬಿದಂತಹ ದೇವತೆ ನನ್ನ ಹಿಂದಿದ್ಲು, ಏನೋ ಇದ್ಲು ಅಂದ್ರೆ ಆಮೇಲೆ ಬರೋದಿತ್ತಂದ್ರೆ ಅನ್ನ ಬಂದೇ ಬರುತ್ತೆ ಎಲ್ಲಾದ್ರೂ. ನನ್ನ ಹಣೆ ಬರೊಳಗೆ ಯೂಟ್ಯೂಬ್ಲಿಂದ ಪೇಮೆಂಟ್ ತೊಗೋಬೇಕು ಅನ್ನೋದಿತ್ತಂದ್ರೆ, ಇಲ್ಲ ಅಂದ್ರೆ ನಾ ಎಷ್ಟೇ ತಿಪ್ಪರ್ಲಾಗ ಮಾಡಿದ್ರು ಆಗಂಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಒಂದು ಸ್ವಲ್ಪ ನನಗೂ ಬೇಜಾರು ಭಾಳ ಆಗಿಬಿಡ್ತು ಫ್ರೆಂಡ್ಸ. ಒಂಥರ ಭಾಳ ಕಷ್ಟಪಟ್ಟಿನಿ ಎರಡು ಮಕ್ಕಳು ತೊಗೊಂಡು ಯೂಟ್ಯೂಬ್ ವಿಡಿಯೋ ಮಾಡ್ಬೇಕಂದ್ರೆ ಸುಮ್ಮಂತ್ರ ಅಲ್ವೇ ಅಲ್ಲ. ಅದ್ರಾಗ ನಮ್ಮ ಮನೆ ಒಳಗೆ ಸಪೋರ್ಟ್ ಅಂತೂ ಯಾರೂ ಇಲ್ಲ ಫ್ರೆಂಡ್ಸ್. ಫ್ಯಾಮ್ಲಿ ಸಪೋರ್ಟ್ ಇಲ್ಲ, ಫ್ರೆಂಡ್ಸ್ ಸಪೋರ್ಟ್ ಇಲ್ಲ, ಮತ್ತು ಯಾರ್ದು ಒಬ್ರದ್ದು ಸಪೋರ್ಟ್ ಇಲ್ಲ. ನಾನೇ ಒಬ್ಬಾಕಿನೇ ವಿಡಿಯೋ ಮಾಡ್ತೀನಿ, ಒಬ್ಬಾಕಿನೇ ಅಪ್ಲೋಡ್ ಮಾಡ್ತೀನಿ. ನನಗೇನು ತಿಳಿತದೆ ಟೈಟಲ್ ಥಂಬ್ನೈಲ್ ತಿಳಿತದೆ ಅನ್ನೋಕೆ ಎಲ್ಲ ಹುಡುಕ್ಯಾಡಿ ಇವಾಗ ಇವಾಗ ಒಂದು ಸ್ವಲ್ಪ ಬೆಟ್ರ್ ಟೈಟಲ್ ಥಂಬ್ನೈಲ್ ಹಾಕ್ತಿದ್ದೆ ನನಗೆ ಅನ್ಸೋ ಮಟ್ಟಿಗೆ. ಎಲ್ಲನೂ ಕಲ್ತಿದ್ನೆ, ಎಲ್ಲನೂ ಮಾಡಿದ್ನೆ. ಇವಾಗ ಒಂದಿಷ್ಟು ಇದನ್ನು ಆಗಕತ್ತೈತಿ, ಏನಾಗುತ್ತೆ ನೋಡ್ತೀನಿ ಫ್ರೆಂಡ್ಸ. ಇನ್ಮೇಲೆ ಯೂಟ್ಯೂಬ ಮಾಡಿದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲ, ಬಿಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನು ಮಾಡಲಿ ಅಂತ ನಿಮ್ಮ ಒಪಿನಿಯನ್ನ ಹೇಳಿ. ಇವಾಗ ನಾವೊಂದು ವಿಡಿಯೋಸ್ ಕಷ್ಟಪಟ್ಟು ಮಾಡಾಕತ್ತೇವೆ ಅಂದ್ರೆ ಅದೊಂದು ಕೈ ಹಿಡಿತಿತ್ತು ಅಂತಂದ್ರೆ ನಮಗೂ ಮಾಡಾಕ ಮನಸ್ಸು ಬರುತ್ತೆ ಫ್ರೆಂಡ್ಸ. ಹೋಗಲಿ ಬಿಡು, ಇಂದಿಲ್ಲಾರ್ದ ನಾಳೆ ಕೈ ಹಿಡಿತು ಅಂತಂದು. ಒಂದು ವೇಳೆ ಅದ್ರೊಳಗೆ ಏನಾರ ಸ್ವಲ್ಪ ಮಿಸ್ಟೇಕ್ಸ್ ಆದವು ಅಂತಂದ್ರೆ ಒಂಥರ ಆಗಿಬಿಡುತ್ತೆ ಮನ್ಸು. ಹೋಗಲಿ ಬಿಡಪ್ಪ, ಯಾಕೆ ಬೇಕು. ಒಂದೊಂದು ಸತ ಮಕ್ಕಳನ್ನ ಏನಂತಾರೆ ಕಾಡ್ತಿರ್ತಾವೆ, ಅಂಥದ್ರೊಳಗೂ ನಾವು ವಿಡಿಯೋಸ್ ಮಾಡಿ ಅಪ್ಲೋಡ್ ಮಾಡ್ತಿರ್ತೇವೆ. ಹೋಗ್ಲಿ ಬಿಡು, ನನ್ನ ಮಕ್ಕಳಿಗೆ ನಾವು ಟೈಮ್ ಕೊಟ್ರೆ ಆಯ್ತದೆ, ಯಾಕೆ ಯೂಟ್ಯೂಬ ಅಂತ ಒಮ್ಮೆ ಅನಿಸುತ್ತೆ. ಒಮ್ಮೆ ಈ ಥರ ಇಲ್ಲ, ಇಷ್ಟರ ತನಕ ಬಂದೀನಿ, ಇನ್ನೊಂದಿಷ್ಟು ದಿನ ವೇಟ್ ಮಾಡಿ, ಇನ್ನೊಂದಿಷ್ಟು ದಿನ ಡೈಲಿ ವಿಡಿಯೋಸ್ ಹಾಕಿದ್ರೆ ನೋಡೋನು ಎಲ್ಲಿಗೆ ಏನಾಗುತ್ತೆ ಅಂತ ಒಮ್ಮೆ ಹಂಗೆ ಅನ್ಸುತ್ತೆ. ನನ್ನ ತಲೆ ಒಳಗೆ ಒಂದಾದರೂ ಪೇಮೆಂಟ್ ತೊಗೋಬೇಕು, ಒಂದು ತಿಂಗ್ಳದಾದ್ರೂ ಪೇಮೆಂಟ್ ತೊಗೋಬೋದು, ಅದು ನೆಕ್ಸ್ಟ್ ತೊಗೋಬೇಕು ಅನ್ನೋದು ಆಸೆ. ಅದು ನೆಕ್ಸ್ಟ್ ನನ್ನ ಕೈಲಿ ಕಂಟಿನ್ಯೂ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಕಾ ತೊಗೋಬೇಕನ್ನೋ ಆಸೆ ಒಂದು ಸತ ಇದ್ರೆ ಅನ್ಸುತ್ತೆ, ಹೋ ಅದು ಪ್ರಾ ಏನಂತಾರೆ ಪ್ರಾಬ್ಲಮ್ ಹೇಳಾಕತ್ತಾರ, ಹೋಗಲಿ ಬಿಡು, ಅದನ್ನಾರ ಕಂಪ್ಲೀಟ್ ಮಾಡಿದೆ ಅಲ್ಲ ನಾನು, ಅದು ರೂಲ್ಸ್ ಏನಿತ್ತು ಅದನ್ನಾರ ಕಂಪ್ಲೀಟ್ ಮಾಡಿಲ್ಲ ಸಾಕು. ನನ್ನ ಟಾರ್ಗೆಟ್ ಏನಿತ್ತು ಅಂದ್ರೆ ಸಹ subscribers four thousand watch time complete ಮಾಡಬೇಕು ನಾನು ಯೂಟ್ಯೂಬ್ ಬಂದೀನಿ ಅಂತಂದ್ರೆ. ನನ್ನ ಅರ್ನಿಂಗ್ಸಸ್ ಅರ್ನಿಂಗ್ಸ್ ತಲೆ ಒಳಗೆ ಇದ್ದಿದ್ದಿಲ್ಲ, ನಾನು ಮಾಡಬೇಕು, ನಾನು ನಾನು ಮಾಡ್ಬೇಕು ಅನ್ನೋದೊಂದು ಇತ್ತು. ಸೊ ಮಾಡಿದ್ನಿ ಫ್ರೆಂಡ್ಸ್, ಅದು ಕಂಪ್ಲೀಟ್ ಆಗೈತಿ. ನೆಕ್ಸ್ಟ್ ಏನಾಗುತ್ತೋ ಗೊತ್ತಿಲ್ಲ. ಬಟ್ ಇದು ಏನಾರು ಆಯ್ತಂದ್ರೆ ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಮಾಡೋದೇ ಇಲ್ಲ, ಬಿಟ್ಬಿಡ್ತೀನಿ ಅದಕ್ಕೆ ಇಷ್ಟೇ. ನಾನು ಒಳ್ಳೆ ಒಳ್ಳೆ ನನಗೆ ಎದ್ದು ನಿಲ್ಲೋ ಶಕ್ತಿ ಇಲ್ಲ. ಸೊ ಹಾಗಾಗಿ ಬಿಟ್ಬಿಡ್ತೀನಿ ಫ್ರೆಂಡ್ಸ್. ಇದ್ರ ಮೇಲೆ ನಾನು ಯೂಟ್ಯೂಬ್ ಚಾನಲ್ನ ಮಾಡೋಕೆ ಹೋಗಂಗಿಲ್ಲ. ಇದು ಕೈ ಹಿಡಿತು ಹಿಡಿತು, ಕೈ ಹಿಡಿಲಿಲ್ಲ ಅಂದ್ರೆ ಮತ್ತೊಂದು ಚಾನಲ್ನ ಮಾಡೋಕೆ ಹೋಗಂಗಿಲ್ಲ. ನಮ್ಮ ಮನೆಯೊಳಗೂ ಈಗ ಅಲವು ಕೊಡಂಗಿಲ್ಲ. ಯಾಕಂತಂದ್ರೆ ಇದು ಇದು ಎರಡನೇ ಚಾನಲ್ ನಂದು. ಎರಡೂ ಚಾನಲ್ ಕೈ ಹಿಡಿದಿಲ್ಲ ಅಂದ್ರೆ ಇನ್ನು ಮೂರನೇ ಚಾನಲ್ ಏನು ಕೈ ಹಿಡಿತಾವೆ ಫ್ರೆಂಡ್ಸ್. ಸೊ ಹಾಗಾಗಿ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಇದು ಇದೇ ಇದ್ರೊಳಗೆ ಸಕ್ಸಸ್ ಕಂಡ್ರೆ ಕಂಡೆ, ಇಲ್ಲಾಂದ್ರೆ ನೆಕ್ಸ್ಟ್ ನಾನು ಮಾಡೋಕೆ ಹೋಗಬಾರ್ದು ಅಂತ ನನ್ನ ಮೈಂಡ್ ಸೆಟ್ ಏನಂತಾರೆ ಮಾಡ್ಕೊಂಡ್ಬಿಟ್ಟೀನಿ. ನೋಡೋಣ ಏನಾಗುತ್ತೆ. ನಾನು ವೇಟ್ ಮಾಡಾಕತ್ತೀನಿ ಫ್ರೆಂಡ್ಸ, ಯಾವಾಗ ಟೆನ್ ಡಾಲರ್ಸ್ ಕಂಪ್ಲೀಟ್ ಆಗ್ತದೆ ಅಂತ ಅಂಕೇರಿ. ನಿಮ್ಮದೆಲ್ಲ ಪ್ರೀತಿ ಸಪೋರ್ಟ್ಲಿಂತ್ರ ಅದಿಷ್ಟ ಕಂಪ್ಲೀಟ್ ಆಯಿತು ಅಂದ್ರೆ ನನಗೆ ಗೊತ್ತಾಗುತ್ತೆ ಏನಾಗುತ್ತೆ ಏನಿಲ್ಲ ಅಂತ ಹೇಳಿ. ದಯವಿಟ್ಟು ಎಲ್ಲರೂ ಸ್ವಲ್ಪ ಸಪೋರ್ಟ್ ಮಾಡಿರಿ ಅಂತ ನಾನು ಕೇಳ್ಕೊತೀನಿ ಫ್ರೆಂಡ್ಸ್. ಮತ್ತು ಹಾಗೆ ಸ್ಮಾಲ್ ಸ್ಮಾಲ್ ಯೂಟ್ಯೂಬರ್ಸ್ ಎಲ್ಲನೂ ರೂಲ್ಸ ರೆಗ್ಯುಲೇಷನ್ಸ ತಿಳ್ಕೊಂಡು ವಿಡಿಯೋನ ಮಾಡಿ. ಸುಮ್ಮನೆ ನಾವು ಒಂದು ಈಗ ನನ್ನ ನಾ ಹಂಗಂತಂದ್ರೆ ಯಾವುದೂ ವಿಡಿಯೋಸ್ ನೋಡೋಕೆ ಹೋಗ್ತಿದ್ದಿಲ್ಲ. ನಂದು ಬರೀ ನನಗೆ ಟೈಮ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಕೆ ಇಷ್ಟೇ ಟೈಮ್ ಸಿಗಲ್ಲ, ಸಿಗ್ತಿದ್ದಿಲ್ಲ. ನಾನು ಒಂದೊಂದು ಸತ ನಾನು ವಿಡಿಯೋಸನ್ನು ನೋಡ್ತಿದ್ದಿಲ್ಲ, ನಾನು ಹಂಗೆ ಅಪ್ಲೋಡ್ ಮಾಡ್ತಿದ್ದೆ. ಯಾಕಂತಂದ್ರೆ ಎಲ್ಲರದ್ದು ಮನ್ನಿಂಗ್ ಒಂದೇ ಥರ ಇರಂಗಿಲ್ಲಲ್ಲ. ಸೊ ಹಂಗಾಗಿ ಎಲ್ಲ ಪ್ರೊಸೀಜರ್ ಆಮೇಲೆ ಎಲ್ಲ ಪ್ರತಿಯೊಂದನ್ನು ತಿಳ್ಕೊಂಡು ವಿಡಿಯೋ ಮಾಡಿ ನನ್ಗತ್ಲೇನೆ ಇಷ್ಟು ಟೈಮ್ ಕೊಟ್ಟು ಲಾಸ್ಟ್ ಮೂಮೆಂಟ್ ಒಳಗೆ ಈ ಥರ ಆಗಿ ನೀವೂ ಕೂಡ ಏನಂತಾರಲ್ಲ ಟೆನ್ಷನ್ ಮಾಡ್ಕೊಂಡು ಅಯ್ಯೋ ಇಷ್ಟು ದಿನ ನಾನು ಸುಮ್ಮನೆ ವೇ ಟೈಮ್ ವೇಸ್ಟ್ ಮಾಡಿದೆ ಅಲ್ಲ ಅಂತ ನಿಮ್ಮ ಮನ್ಸೊಳಗೂ ಇವಾಗ ಇದು ನನ್ಗೆ ಮೋಡಿ ಮೂಡೈತಿ. ಸೊ ಹಾಗಾಗಿ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ಕೊಳಕತ್ತೀನಿ. ಸತತವಾಗಿ ಒಂದು ದೀಡ್ ವರ್ಷರ ಆಯಿತು ಫ್ರೆಂಡ್ಸ್ ನಾನು ಕಷ್ಟಪಡಕತ್ತು. ಬಟ್ ಅದು ಪ್ರತಿಫಲ ಸಿಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಬಟ್ ನೀವೆಲ್ಲ ಯಾರೆಲ್ಲ ಯೂಟ್ಯೂಬರ್ ಅದಿರಲ್ಲ, ದಯವಿಟ್ಟು ಅದನ್ನೆಲ್ಲನೂ ಏನಂತಾರ ಕರೆಕ್ಟ್ ವೇ ಒಳಗೆ ಹೋಗಿ ಒಂದು ಸ್ವಲ್ಪ ಟೆಕ್ ಚಾನಲ್ದವ್ರಿಗಾರ ಆಗಲಿ ಯಾರಿಗಾರ ಆಗಲಿ ಒಬ್ರದ್ದು ಹಿಂದೆ ನಿಮ್ಮ ಸಪೋರ್ಟ್ ತೊಗೊಂಡು ನಿಮ್ಮ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಇವಾಗೆಲ್ಲ ನೋಡಿ ನಂದೆಲ್ಲ ಕೈಗೆ ಬಂತು ಬಾಯಿಗೆ ಬರ್ಲಾರ್ದಂಗೆ ಆಗಾಕತ್ತೈತಿ. ನೋಡೋಣ ಏನಾಗುತ್ತೋ ಗೊತ್ತಿಲ್ಲ ಇನ್ನು, ನೋಡೋಣ ಏನಾಗುತ್ತೆ. ಬಂತಂದ್ರೆ ಚಲೋ ಆಗುತ್ತೆ. ನಿಮ್ಮದೆಲ್ಲ ಪ್ರೀತಿ ಆಶೀರ್ವಾದ ಇತ್ತಂದ್ರೆ ನನಗೂ ಒಂದು ಏನಂತಾರ ಫಸ್ಟ್ ಪೇಮೆಂಟ್ ಬಂದ್ರೆ ಚಲೋ ಆಗುತ್ತೆ. ನೋಡೋಣ ಏನೇನಾಗುತ್ತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಂದು. ಅಲ್ಲಿವರೆಗೆ take care, bye, love you all. ನಿಮ್ಮ ನನ್ನ ಈ ವಿಡಿಯೋದಿಂತ್ರ ನಿಮಗೆ ಏನಾದರೂ ಒಪಿನಿಯನ್ ಇತ್ತಂದ್ರೆ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿ. ನನಗೆ ಏನು ಮಾತಾಡ್ಬೇಕು ಅನ್ನೋದು ಗೊತ್ತಾಗಕತ್ತಿಲ್ಲ ಫ್ರೆಂಡ್ಸ್. ನಾನು ಫುಲ್ ಏನು ಮಾತಾಡತ್ತೀನಿ ಅಂತ ನನಗೂ ಗೊತ್ತಾಗಲಾಗೈತಿ. ಸ್ವಲ್ಪ ಟೆನ್ಷನ್ ಆಗಿಬಿಟ್ಟೈತಿ. ಸೊ ಹಾಗಾಗಿ ಏನೋ ಒಂದು ವಿಡಿಯೋ ಮಾಡ್ಬೇಕಂತ ಅನ್ಕೆ ನಿಮ್ಮೊಂದಿಗೆ ಶೇರ್ ಮಾಡ್ಕೋಬೇಕಂತ ಅನ್ಕೇರಿ ಒಂದು ವಿಡಿಯೋ ಮಾಡಕತ್ತೀನಿ. ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. Okay friends, bye.